ನಾನು ಕಾಸ್ಟಿಂಗ್ ಮಾಡೋ ಪ್ರೊಸೆಸ್ ಹೇಗೆ ಅಂತ ಹೇಳಿದ್ರೆ, ನನಗೆ ಅವ್ರಲ್ಲಿ when I meet them in person ನನಗೆ ಅವರಲ್ಲಿ ಆ ಪಾತ್ರ ಕಾಣಬೇಕು. ಅವ್ರು when I look at them ನಂಗೆ ಅವರಲ್ಲಿ ಪಾತ್ರ ಕಾಣಬೇಕು. ಸೊ ನಾನು ಅವ್ರದ್ದು ಫಿಲಮ್ಸ್ ಅಂದರೆ ಅವ್ರದ್ದು ಟ್ಯಾಲೆಂಟ್ ಆಬ್ವಿಯಸ್ಲಿ ಇಂಪಾರ್ಟೆಂಟೇ, ಬಟ್ ನಾನು ಯಾವತ್ತೂ ಏನು ನಂಬ್ತೀನಿ ಅಂತ ಹೇಳಿದ್ರೆ ಆ್ಯಕ್ಟಿಂಗ್ ಅನ್ನೋದು it's a collaborative job. ಅದು ಬರೀ ಆ್ಯಕ್ಟರ್ಸ್ ಮೇಲೆ ಬಿಟ್ಬಿಡ್ಬಾರ್ದು, ಅವರೊಬ್ಬರ ರೆಸ್ಪಾನ್ಸಿಬಿಲಿಟಿ ಅಂತ ನಾನು ಆರಾಮಾಗಿ ಕೂರ್ಬಾರ್ದು. ಆಸ್ ಎ ಡೈರೆಕ್ಟರ್ ನಂದು ರೆಸ್ಪಾನ್ಸಿಬಿಲಿಟಿನೂ ಹೌದು. ಸೊ ಇಬ್ಬರು ಜೊತೆಗೆ ಸೇರಿ ಪರ್ಫಾರ್ಮೆನ್ಸ್ ತರಬೇಕು ಸ್ಕ್ರೀನ್ ಮೇಲೆ ಅಂತ. ಸೊ ನನಗೆ ಅವರಲ್ಲೇ ಪಾತ್ರ ಕಾಣಬೇಕು. ಅದೇ ಇದರಲ್ಲಿ ಎಲ್ಲರನ್ನ ಕಾಸ್ಟ್ ಮಾಡಿರೋದು ಅಂದರೆ ಟ್ಯಾಲೆಂಟ್ ಎಸ್, ಬಟ್ ಅವರಲ್ಲಿ ಆ ಪಾತ್ರ ಇತ್ತು ಅನ್ನೋ ರೀಸನ್ಗೆ. ಇದರಲ್ಲಿ ಗಿರಿಜಾ ಮ್ಯಾಮ್ ಅನಾಹಿತ ಅನ್ನೋ ಕ್ಯಾರೆಕ್ಟರ್ ಇದೆಲ್ಲ ಅವ್ರದ್ದು ತಾಯಿ ಪಾತ್ರ ಮಾಡ್ತಿದ್ದಾರೆ ಮಧುಮಿತಾ ಅಂತ. ಸೊ ನನ್ನ ತಲೆಯಲ್ಲಿ ಏನಿತ್ತು ಅಂದರೆ, ಈಗ ಮಧುಮಿತಾ ಅನಾಹಿತನ ಏಜಲ್ಲಿ ಇದ್ದಾಗ ಹೇಗಿರ್ಬೇಕು ನನ್ನ ಚಿಕ್ಕ ಕಲ್ಪನೆ ಇತ್ತು. ಸೊ ಅದಕ್ಕೋಸ್ಕರ ನಾನು ತಾಯಿ ಪಾರ್ಟಿಗೆ ಯಾರನ್ನ ಕಾಸ್ಟ್ ಮಾಡಲಿ ಮಾಡಲಿ ಅಂತ ತುಂಬ ಇದು ಮಾಡ್ತಿದ್ದೆ. ಆ್ಯಂಡ್ ಕೋವಿಡ್ ಟೈಮಲ್ಲಿ ನಾನು ಮಣಿರತ್ನಂ ಸರ್ದು ದೊಡ್ಡ ಫ್ಯಾನ್. ಮತ್ತೆ ಮತ್ತೆ ಫಿಲಮ್ ನೋಡ್ತಾ ಇರ್ತೀನಿ ಮಣಿರತ್ನಂ ಸರ್ದು. ಅಂದರೆ ಫಿಲಮ್ ಅಲ್ಲದಿದ್ರೆ at least scenes every day morning ಎದ್ದು ಸೀನ್ಸ್ ನೋಡ್ತೀನಿ, to get that aesthetics in my DNA. ಅದಕ್ಕೋಸ್ಕರ ಗೀತಾಂಜಲಿ ಫಿಲಮ್ ನೋಡೇ ಇಲ್ಲ, ಚಿಕ್ಕಲ್ಲಿ ಯಾವಾಗ ಒಂದ್ಸಲ ನೋಡಿದ್ದು, ಯಾಕೋ ಒಂದ್ಸಲಿ ಹಿಂಗೆ ಹಾಕಿದೆ, ನೋಡಿದೆ. ನೋಡಿದ್ಮೇಲೆ ಅಲ್ಲಿ ಅವ್ರದ್ದು ಗಿರಿಜಾ ಮ್ಯಾಮ್ದು ಪಾರ್ಟ್ ಏನಿದೆ ಗೀತಾಂಜಲಿ ಟೈಟಲ್ ರೋಲ್ ಏನು ಪ್ಲೇ ಮಾಡಿದ್ರು, ಅದು ತುಂಬ ಅಂದರೆ ಆವರಿಸ್ಕೊಂಡ್ಬಿಟ್ಟಿತ್ತು. ಒಂದು 2-3 ಡೇಸ್ ತಲೆಯಿಂದ ಹೋಗೇ ಇರಲಿಲ್ಲ. ಆ್ಯಂಡ್ ನನಗೆ ಫಸ್ಟ್ಗೆ ಅಂದರೆ ಓಕೆ ಇವರು ತಾಯಿ ಪಾರ್ಟ್ ಮಾಡ್ತಾರೆ ಅನ್ನೋ ತಲೆಗೆ ಬರಲಿಲ್ಲ. ಆ ಕ್ಯಾರೆಕ್ಟರ್ ಸ್ಟೇಡ್ ವಿತ್ ಮೀ. ನಾನು ಟ್ವಿಟರ್ಲಿ ಅವ್ರನ್ನ ಹುಡ್ಕ್ಬಿಟ್ಟು ಟ್ಯಾಗ್ ಎಲ್ಲ ಮಾಡಿ ಕಮ್ಯುನಿಕೇಟ್ ಮಾಡಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ. ಆ್ಯಂಡ್ ಲಕಿಲಿ she reply. ಆ ರಿಪ್ಲೈ ಮಾಡಿದ್ಮೇಲೆ ನನಗೆ ಸಡನ್ಲಿ it stuck me. ಅಂದರೆ ಹೌದಲ್ಲ, ಅಂದರೆ ಫಿಲಮಲ್ಲಿ ಇವ್ರು ಹಿಂಗೆ ಕ್ಯಾರೆಕ್ಟರ್ ಪ್ಲೇ ಮಾಡಿದಾರಲ್ಲ, ಅಂದರೆ ಮಧುಮಿತಾ ಅನಾಹಿತನ ಏಜಲ್ಲಿ ಇದ್ದಾಗ ಹಿಂಗೆ ಇರ್ತಿದ್ಲು, ಸೊ ಇವರೇ ತಾಯಿ ಪಾರ್ಟ್ ಮಾಡಬೇಕು ಅಂತ. ಸೊ ಬಟ್ ಈಗ ನಾನು ಟ್ವಿಟರಲ್ಲಿ ಏನೋ ಡೈರೆಕ್ಟ್ ಮೆಸೇಜ್ ಮಾಡ್ಲಿಕ್ಕಾಗಲ್ಲ, because you was not following me. Public ಆಗಿ ಟ್ವೀಟ್ ಮಾಡಿ ಕೇಳೋಕ್ಕಾಗೋದಿಲ್ಲ. ಸೊ ತುಂಬ ಇದು ಮಾಡಿ ಲಿಂಕ್ಡ್ಇನ್ಲಿ ಒಂದು ಮೆಸೇಜ್ ಹಾಕಿದೆ. And then I got to know that ಅವರು ಅಂದರೆ ಇಂಡಸ್ಟ್ರಿ ಬಿಟ್ಟು 30 ಇಯರ್ಸಲ್ಲಿ ಆಗಿತ್ತು ಅಂತ. And luckily she responded. So ನಾನು ಹೇಳಿದೆ ಈ ಥರ ಒಂದು ಪಾರ್ಟ್ ಮಾಡ್ತೀರಾ ಅಂತ. ಅವರು ಇಲ್ಲ, ನನ್ನ ಸಿನಿಮಾ ಬಿಟ್ಟು ಇಷ್ಟು ಟೈಮ್ ಆಗಿದೆ ಅಂತೆಲ್ಲ ಹೇಳಿದ್ರು. ನಾನು ಮ್ಯಾಮ್ ನೀವು ನೋ ಅಂತ ಹೇಳಿ, I can take your no, but script ಓದದೆ no ಅಂತ ಹೇಳಬೇಡಿ ಅಂತ ಹೇಳಿದೆ. ದಯವಿಟ್ಟು ಸ್ಕ್ರಿಪ್ಟ್ ಒಂದ್ಸಲ ಓದಿ, ಅಂದರೆ ಫುಲ್ ಓದಬೇಕು ಅಂತನಿಲ್ಲ, ಸ್ಟಾರ್ಟ್ ರೀಡಿಂಗ್. ನಿಮ್ಗೆ ಬೋರ್ ಆಯಿತು ಅಂದರೆ you can just leave it, ಅಥವಾ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಓದ್ ಮುಗಿಸಿ, ಓದ್ ಮುಗಿಸಿದ್ಮೇಲೆ ನಿಮಗೆ ಪಾತ್ರ ಮಾಡಬೇಕು ಅಂತ ಅನ್ಸಿದ್ರೆ let's do it ಅಂತ ಹೇಳಿದೆ. ಆ್ಯಂಡ್ ಲಕ್ಕಿಲಿ ಅವ್ರು ಒಪ್ಕೊಂಡ್ರು. ಆ್ಯಂಡ್ then ಓದಿದ್ರು, ಓದಿದ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. And I was very excited. But challenge ಇತ್ತು, ಯಾಕಂದರೆ ಅವರು she's a British national, so ಅವರಿಗೆ ಲ್ಯಾಂಗ್ವೇಜ್ ಬರೋಲ್ಲ. ಸೊ ಆಲ್ಮೋಸ್ಟ್ ರಿಮೋಟ್ ವರ್ಕ್ಶಾಪೇ ಆಗ್ತಿತ್ತು ಆಲ್ಮೋಸ್ಟ್ ವಿಡಿಯೋ ಕಾಲಲ್ಲೇ ಅಂದರೆ ವರ್ಕ್ಶಾಪ್ ನಡೀತಾ ಇತ್ತು. ಅವರು ಸಿನಿಮಾದ ಪ್ರತಿಯೊಂದು ಡೈಲಾಗ್, kannada ಡೈಲಾಗ್ ಕಲ್ತರು. ಕಲ್ತು ಒಂದು each word what does it mean ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರು. ಆ್ಯಂಡ್ ಪರ್ಫಾರ್ಮ್ ಮಾಡಬೇಕಾದ್ರೆ she perform with the emotion. ಪ್ರತಿ ಪದ ಏನು ಹೇಳ್ತಾನೆ ಅರ್ಥ ಮಾಡ್ಕೊಂಡು ಪರ್ಫಾರ್ಮ್ ಮಾಡೋದು. ಆ್ಯಂಡ್ ಆಬ್ವಿಯಸ್ಲಿ ಅಂದರೆ ಅವ್ರಿಗೆ ಆ್ಯಕ್ಷನ್ ಬರೋದಿರೋದ್ರಿಂದ ನಾವು ಡಬ್ ಮಾಡಿಸ್ಬೇಕಾಯ್ತು ಬೇರೆಯವರಿಂದ, but.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.